ಪ್ರದೇಶ ಸಣ್ಣ ಸಣ್ಣ ಪ್ರಾಂತ್ಯಗಳ ಅವ್ರ ಮೇಲೆ ದಾಳಿ ಮಾಡಿದಾಗ ತನ್ನ ಸೈನಿಕರನ್ನು ಹುರಿದುಂಬಿಸಿ ಅವ್ರ ಮೇಲೆ ಯುದ್ಧ ಮಾಡಿ ಗೆಲ್ತಾಳೆ. ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾದ್ರೆ ಆ ಟೈಮಲ್ಲಿ ಆಕೆ 200 ನಾರಿ ಪಡೆಗಳಂತ ಒಂದು ಸಂಘ ಕಟ್ತಾಳೆ. ಮಹಿಳೆಯರೇ ಅಲ್ಲಿ ಸೈನಿಕರಾಗಿ ಯುದ್ಧ ಮಾಡ್ತಾರೆ. ನಮ್ಮಲ್ಲಿ ಕರ್ನಾಟಕದಲ್ಲಿ ಬೆಳವಡಿ ಮಲ್ಲಮ್ಮ ಇದನ್ನ ಆರಂಭ ಮಾಡಿದಂತ ನನ್ನ ಇದಾಗಿದೆ. ಯಾಕಂದ್ರೆ ಶಿವಾಜಿ ನಂತರ ಇವ್ರು ಆಳಿದ್ದಲ್ವ, ಶಿವಾಜಿ ಜೊತೆ ಬೆಳವಡಿ ಮಲ್ಲಮ್ಮ ಯುದ್ಧ ಮಾಡಿದ ಉದಾಹರಣೆಗಳಿದೆ. ಹಂಗಾಗಿ ಬೆಳವಡಿ ಮಲ್ಲಮ್ಮ ಕೂಡ ನಾರಿ ಶಕ್ತಿ ಎಂಬ ಪಡೆ ಕಟ್ಟಿದ್ದು ವಿಶೇಷವಾಗಿ. ಅದಾದ ನಂತರ ಅಹಲ್ಯಾಬಾಯಿ ಹೋಳ್ಕರ್ 200 ನಾರಿ ಪಡೆಗಳ ಶಕ್ತಿಯನ್ನು ಕಟ್ಟಿ ತನ್ನ ಸಾಮ್ರಾಜ್ಯದ ಮೇಲೆ ಮಾಡಿದಂತ ಯಾರೇ ದಾಳಿ ಮಾಡಿದ್ರು ಕೂಡ ಅದಕ್ಕೆ ಎದೆ ಒಡ್ಡಿ ನಿಂತು ಗೆಲ್ಲಿದ ಉದಾಹರಣೆಗಳಿದ್ದಾವೆ. ನಂತರದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅವಳು ಬಂಧಿಸಿದ ತನ್ನ ಸೈನಿಕರ ಏನು ಯುದ್ಧ ಮಾಡಿ ಗೆದ್ದಂಥ ಸೈನಿಕರ ಬಂಧಿಸಿದರೆ ಕೂಡ ಯಾವತ್ತೂ ಗಲ್ಲು ಶಿಕ್ಷೆ ಕೊಟ್ಟ ಉದಾಹರಣೆಗಳಿಲ್ಲ. ತುಂಬಾ ಮಾತೃಹೃದಯಿ, ಸರಳ, ಏನು ಅವಳಿಗೆ ಅನಿಸಿದ್ದನ್ನ ಏನಿದೆಯಲ್ಲ ಜನರ ಸಂಕಟಕ್ಕೆ ಮರುಗುವಂತ ಶಕ್ತಿ ಇರುವಂತ ಏನು ರಾಣಿ ಅಹಲ್ಯಾಬಾಯಿ ಹೋಳ್ಕರು ತನ್ನ ಬಂಧಿಸಿದ ಸೈನಿಕರ ಪತ್ನಿಯರಿಗೆ ಪತ್ರ ಬರೆದಿದ್ದಳು. ನಿಮ್ಮ ಪತಿಯರು ಚೆನ್ನಾಗಿದ್ದಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಿದ್ವಿ, ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಇರಲಿ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಇವಳು ಪತ್ರ ಬರೆದು ಅವರಿಗೆ ಆರೋಗ್ಯ ಕ್ಷೇಮ ವಿಚಾರಿಸ್ತಿದ್ದಳು. ಯಾವತ್ತೂ ಕೂಡ ಅವರನ್ನು ಕ್ರೂರವಾಗಿ ದಬ್ಬಾಳಿಕೆಯಿಂದ ಶೋಷಣೆ ಮಾಡೋ ರೀತಿಯಲ್ಲಿ ಅವರು ನಮ್ಮ ಬಂದಿಗಳಂತ ನೋಡ್ಕೊಂಡು ಉದಾಹರಣೆಗಳು ಚರಿತ್ರೆಯಲ್ಲಿಲ್ಲ ಮತ್ತು ಈ ಕಾದಂಬರಿಯಲ್ಲಿ ಕೂಡ ಉಲ್ಲೇಖ ಇಲ್ಲ. ಹಂಗಾಗಿ ಅವಳನ್ನ ಆಮೇಲೆ ನಂತರದಲ್ಲಿ ಅವಳು ಏನ್ ಮಾಡ್ತಾಳೆ, ಈಗ ನಾನು ಏನ್ ಮಾಡ್ಬೇಕು, ಯುದ್ಧ ಅಂತೂ ಮಾಡಲ್ಲ, ಈಗ ಸಾಮ್ರಾಜ್ಯದಲ್ಲಿ ಏನು ಅಂತ ಎಲ್ಲರಿಗೂ ಕೂಡ ಸಮಾನವಾಗಿ ಬದುಕನ್ನು ಕಲ್ಪಿಸ್ಕೊಡ್ಬೇಕು. ಏನ್ ಮಾಡ್ಬೇಕು, ಅವರಿಗೆ ನೀರಾವರಿ ವ್ಯವಸ್ಥೆ ಮಾಡ್ಬೇಕು, ಭೂಮಿಗಾಗಿ ಹಣ ಕೊಡ್ಬೇಕು ಕಷ್ಟದಲ್ಲಿರೋರಿಗೆ, ಮತ್ತೆ ಅವ್ರಿಗೆ ಓಡಾಡಕ್ಕೆ ಸರಿಯಾದ ವ್ಯವಸ್ಥೆ ರಸ್ತೆಗಳು ಬೇಕು, ಅವ್ರ ವಿಶ್ರಾಂತಿ ಧಾಮಗಳು ಬೇಕು, ಅವ್ರ ಅತಿಯಾದ ನಂಬಿಕೆಗಳಿರೋದ್ರಿಂದ ಅವ್ರ ದೇವಸ್ಥಾನಗಳ ಪುನರ್ಜೀವನ ಮಾಡಬೇಕು. ಅಂದಿನ ಸಂದರ್ಭದಲ್ಲಿ ಮೊಘಲರ ಏನು ಔರಂಗಜೇಬನ ಕಾಲದಲ್ಲಿ ಹಾಳಾದಂಥ ಸೋಮನಾಥ ದೇವಾಲಯ, ಕಾಶಿ ವಿಶ್ವನಾಥ ದೇವಾಲಯ, ಏನು ಪ್ರಮುಖ ನಮ್ಮ ಪೀಠ ಇದಾವಲ್ಲ, ಅವರೆಲ್ಲ ದೇವಸ್ಥಾನಗಳನ್ನು ಪುನರುಜ್ಜೀವನ ಮಾಡ್ತಾರೆ ತನ್ನ ಸ್ವಂತ ಹಣದಲ್ಲಿ. ಮತ್ತೆ ಈ ಜನ ಕಟ್ಟಿದ ಟ್ಯಾಕ್ಸ್ ಅಲ್ಲ, ತನ್ನ ಬದುಕಿಗೆ ಬಂದಂಥ ಭೂಮಿ ತನ್ನ ಸ್ವಂತ ಆಸ್ತಿಯಿಂದ ಖರ್ಚು ಮಾಡಿದ ಹಣ, ಜನರ ಕೊಟ್ಟ ಟ್ಯಾಕ್ಸ್ ಜನರಿಗೆ ಖರ್ಚು ಮಾಡ್ತಾಳೆ. ಆದ್ರೆ ಈ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಗಳಿದೆಯಲ್ಲ, ಅವಳು ತನ್ನ ಮಾವನಿಂದ, ತನ್ನ ಗಂಡನಿಂದ, ತಾನು ಮಾಡಿದ ಕೆಲಸದಿಂದ ಬಂದಂಥ ಹಣವನ್ನು ಇಡೀ ಜೀರ್ಣೋದ್ಧಾರ ಕಾರ್ಯಗಳನ್ನ ಇಡೀ ಭಾರತದಾದ್ಯಂತ ಉಡುಪಿವರೆಗೂ ಕೂಡ, ಗೋಕರ್ಣವರೆಗೂ ಕೂಡ ಅವಳು ಹಣವನ್ನು ನೀಡಿದ.